ಹಾಯ್ ಎಲ್ರಿಗೂ ನಮಸ್ಕಾರ. Sri Sairam Ladies Tailoring ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ರೆಡಿ ಟಾಪಿಗೆ ಯಾವ ರೀತಿ ಸ್ಲೀವ್ನ ಅಟ್ಯಾಚ್ ಮಾಡ್ತೇನೆ ಅಂತ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಗೊತ್ತಿರೋರಿಗೆ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ಇದೊಂದು ಟಿಪ್ಸ್ ಅಂತ ಅನ್ಕೋಬೋದು. ಒಂದೊಂದು ಸ್ಲೀವ್ ಒಂದೊಂದು ಟಾಪಿಗೆ ಇಷ್ಟು ಶಾರ್ಟಾಗಿ ಕೊಟ್ಟಿರ್ತಾರೆ, 5 ಇಂಚು 4.5 ಇಂಚು ಒಂದೊಂದಕ್ಕೆ ಈ ರೀತಿ ಉದ್ದ ಕೊಟ್ಟಿರ್ತಾರೆ. ನಾವು ಇದನ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ನೋಡಿ, ತೋಳಿಗೆ ಈ ರೀತಿ ಹಾಕಿ ಕೊಟ್ಬಿಟ್ಟಿರ್ತಾರೆ. ನಾವು ಇದನ್ನ ಯಾವ ರೀತಿ ಫಿನಿಶಿಂಗ್ ಮಾಡಿ ಸ್ಲೀವನ್ನ ಅಟ್ಯಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾವು ಯಾವ ರೀತಿ ಅಟ್ಯಾಚ್ ಮಾಡಿದೀವಿ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ನೆಕ್ಸ್ಟ್ ಬಂದು ಇಲ್ಲಿ ಸ್ವಲ್ಪ ನಾವು ಕಂಕ್ಳ ಹತ್ರ ಓಪನ್ ಮಾಡ್ಕೊಬೇಕು. ಎರಡು ಕಡೆ ಸ್ವಲ್ಪ ಓಪನ್ ಮಾಡ್ಕೊಂಡ್ರೆ ನೀಟಾಗಿ ನಾವು ಸ್ಟಿಚ್ ಮಾಡ್ಬೋದು. ರೆಡಿ ಬಟ್ಟೆ ತರನೇ ಕಾಣಿಸುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇವಾಗ ಹೀಗೆ ಅವರು ಕೊಟ್ಟಿರ್ತಾರೆ. ಈಗ ಅವ್ರು ಕೊಟ್ಟಿರೋದನ್ನ ನಾವು ಈ ರೀತಿಯಾಗಿ ಹೀಗೆ ಸ್ಲೀವ್ನ ಇದು ಮಾಡ್ಕೊಬೇಕು. ಅಂದ್ರೆ ಸ್ಲೀವ್ನ ಬಾರ್ಡರ್ ಇರುತ್ತಲ್ಲ, ಈ ರೀತಿಯಾಗಿ ನಾವು ಮಡಚ್ಕೋಬೇಕು. ಮಡಚ್ಕೊಂಡು ಹೀಗೆ ಸ್ಟಿಚ್ ಮಾಡಿಕೊಂಡು ಇವಾಗ ಇಲ್ಲಿ ಎಡ್ಜ್ ಇರುತ್ತಲ್ಲ, ಇಲ್ಲಿ ಒಂದು ಸ್ಟಿಚ್ ಹಾಕೋಬೇಕು. ಎರಡು ಸೈಡು ಈ ರೀತಿ ಬಾರ್ಡ್ರನ್ನ ಸ್ಟಿಚ್ ಮಾಡ್ಕೊಂಡಿದ್ದಾಯ್ತು. ಈಗ ನಾವು ಎರಡು ತೋಳನ್ನ ಈ ರೀತಿ ಜೋಡಿಸ್ಕೋಬೇಕು. ಗೊತ್ತಿರೋರಿಗೆ ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತಾರೆ, ಗೊತ್ತಿಲ್ಲದೆ ಇರೋರಿಗೆ ಇದೊಂದು ಟಿಪ್ಸ್ ಅಂತ ಅನ್ಕೋಬೋದು. ಹೀಗೆ ಒಂದೇ ಸಮಾನ ಇಟ್ಕೊಂಡು ಹೀಗೆ ಮಡಚ್ಕೊಂಡು ಇಲ್ಲೂ 4 ಫೋಲ್ಡು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಬೇಕು. ನೋಡಿಕೊಂಡು ಇಲ್ಲಿ ಒಂದು ಖರ್ಚು ಮಾಡ್ಕೊಂಡು ಈ ರೀತಿ ಹಿಂಗೆ ಮಾಡ್ಕೊಬೇಕಾಗತ್ತೆ, ಯಾಕಂದರೆ ಗುರ್ತಿರ್ಬೇಕಲ್ಲ, ಹಂಗಾಗಿ ಹೀಗೆ ಮಾಡಿಕೊಂಡು ಇಲ್ಲಿ ಪೈಪಿಂಗು ಡಿಸೈನ್ ಬಂದಿರೋದ್ರಿಂದ ನಾವು ಹೀಗೆ ಕೊಡಬೇಕಾಗತ್ತೆ. ಹೀಗೆ ಮಧ್ಯೆ ಇಟ್ಕೊಂಡು ನಾವು ಅಲ್ಲಿ ಕಚ್ಚ ಹಾಕಿರ್ತೀವಲ್ಲ, ಮಧ್ಯೆ ಇಟ್ಕೊಂಡು ನಾನು ಈ ರೀತಿ ತೋರಿಸ್ತಿರೋದು ಯಾಕೆ ಅಂದರೆ ಈಸಿಯಾಗಿ ಹಾಕ್ಬೋದಲ್ಲ ಅನ್ನೋಕ್ಕೋಸ್ಕರ. ಈ ರೀತಿ ನಾವು ಮಧ್ಯೆ ನೀಟಾಗಿ ಇಟ್ಕೊಂಡ್ಬಿಟ್ರೆ ಬುಜ್ಜದಿದ್ದೆಲ್ಲ ನೀಟಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಹೀಗೆ ಮಾಡಿದ್ವಲ್ಲ, ನೆಕ್ಸ್ಟ್ ಬಂದು ಈ ರೀತಿ ಹೊಲಿಯೋದ್ರಿಂದ ಎರಡು ಕಡೆ ಸಮವಾಗಿ ನೀಟಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಸ್ಟಿಚ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂತು.
ಎಷ್ಟು ನೀಟಾಗಿ ಬಂತು. ಎಲ್ಲೂ ಆ ಕಡೆ ಈ ಕಡೆ ದಾರ ಆಗಿಲ್ಲ, ನೀಟಾಗಿ ಬಂದಿದೆ. ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಸ್ಲೀವ್ ಎಲ್ಲ ನೀಟಾಗಿ ಅಟ್ಯಾಚ್ ಮಾಡ್ಬೋದು. ಈಗ ನಾವು ನಮ್ಗೆ ಇನ್ನೊಂದು ಸ್ಟಿಚ್ ಬೇಕು ಅಂದ್ರೆ ಬೇಕಾದ್ರೆ ಇದೇ ಸ್ಟಿಚ್ ಮೇಲೆ ಒಂದೊಂದು ಸ್ಟಿಚ್ ಹಾಕೊಂಡು ಬರ್ಬೋದು. ನೋಡಿ, ಎರಡು ಕಡೆನೂ ಎಷ್ಟು ನೀಟಾಗಿ ಬಂದಿದೆ. ನೋಡಿ, ಒಳಗಡೆನೂ ಅಷ್ಟೇನೆ, ಒಳಗಡೆ ಒಂದು ಅರ್ಧ ಇಂಚು ಬಟ್ಟೆ ಬಂದಿದೆ ಅಷ್ಟೇನೆ. ನಾವಿಲ್ಲಿ ಸೈಡಿಗೆ ಸ್ಟಿಚ್ ಹಾಕಿದ್ರೆ ಆಗ ಸರಿ ಹೋಗುತ್ತೆ. ಇದು ಅಷ್ಟೇನೆ, ಇವೆಲ್ಲ ಒಂದೇ ಸಮವಾಗಿ ಬರುತ್ತೆ. ನಾವು ಒಂದ್ ಕಡೆಯಿಂದ ಮಾಡಂಗದೇನಾಗುತ್ತೆ, ಒಂದ್ ಕಡೆ ಎಕ್ಸ್ಟ್ರಾ ಬಟ್ಟೆ ಹಾಕೋಬಿಡುತ್ತೆ. ಆಗ ಸ್ಲೀವ್ ಹಾಕಿದ್ರು ಈ ರೀತಿ ಕ್ರ್ಯಾಸ್ ಆಗಿ ಸ್ಲೀವ್ ಹಾಕಿದಾಗ ಹಿಂಗೆ ಕ್ರ್ಯಾಸ್ ಆಗಿ ಬರುತ್ತೆ. ಆ ರೀತಿ ಆಗದೆ ನಾನು ತೋರಿಸಿರೋ ಮೆಥಡಲ್ಲಿ ನಾವು ಸ್ಲೀವಿನ ರೆಡಿ ಬಟ್ಟೆಗೆ ಅಟ್ಯಾಚ್ ಮಾಡಿದ್ರೆ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇನ್ನೊಂದು ಸ್ಟಿಚ್ ಮಾಡ್ಕೊಳ್ಳೋಣ, ಮೇಲೇನೆ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ ಸೈಡಲ್ಲಿ. ಗಟ್ಟಿಯಾಗೂ ಇರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಮತ್ತೆ ಈ ಸೈಡು ಅಷ್ಟೇನೆ ಒಂದೇ ಸಮ ಬಟ್ಟೆ ಬಂದಿದೆ, ಇಲ್ಲೂ ನೀಟಾಗಿದೆ. ಇವಾಗ ಸ್ಟ್ರೈಟ್ ಸ್ಟಿಚ್ ಮಾಡೋಣ. ನೋಡಿ, ಇಲ್ಲಿ ಒಂದೇ ಸಮವಾಗಿ ಬಟ್ಟೆ ಬರುತ್ತೆ. ನಾನು ತೋರಿಸಿರೋ ಮೆಥಡಲ್ಲಿ ನಾವು ಈ ರೀತಿ ಜಾಯಿಂಟ್ ಮಾಡಿದ್ರೆ, ಬಟ್ಟೆನ ಅಟ್ಯಾಚ್ ಮಾಡಿದ್ರೆ ಹೀಗೆ ಒಂದೇ ಸಮವಾಗಿ ನೀಟಾಗಿ ಬರುತ್ತೆ. ಎಲ್ಲೋ ಆಗ ರಿಂಕಲ್ಸ್ ಬರಲ್ಲ, ನೀಟಾಗಿ ಸ್ಟಿಚ್ ಮಾಡ್ಕೋಬೋದು.
ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿಕೊಂಡ್ರೆ ಮೇಲೆ ಕೆಳಗೆ ಎಲ್ಲೂ ಬರಲ್ಲ, ಎಲ್ಲೂ ಜಾಸ್ತಿ ಬಟ್ಟೆ ಆಗಲ್ಲ, ಇಲ್ಲೆಲ್ಲ ನೀಟಾಗಿರುತ್ತೆ. ಮತ್ತು ಸ್ಲೀವನ್ನು ಇದು ಈ ರೀತಿ ಕ್ರ್ಯಾಸಾಗಿ ಬರಲ್ಲ ಹಾಕ್ಕೊಂಡ್ರು. ಇದು ಅಷ್ಟೇನೆ, ಪಟ್ಟಿ ನಾವು ಅವ್ರಿಗೆ ಕೊಟ್ಟಿರ್ತಾರೆ, ನಾವು ಈ ರೀತಿ ಮಡ್ಚ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಎರಡು ಕಡೆ ಸ್ಲೀವ್ ರೆಡಿ ಆಯಿತು. ಕಂಕ್ಳು ಕೆಳಗಡೆನು ಹೀಗೆ ನೀಟಾಗಿ ಬರುತ್ತೆ, ಫಿಟ್ಟಿಂಗ್ ಎಲ್ಲ ಸರಿ ಕೂರುತ್ತೆ, ಮತ್ತೆ ಸ್ಲೀವ್ ಎಲ್ಲ ನೀಟಾಗಿರುತ್ತೆ ನೋಡಿ. ನಾವು ತೋರಿಸಿರೋ ಮೆಥಡಲ್ಲಿ ಈ ರೀತಿ ನಾವು ಸ್ಲೀವ್ನ ಅಟ್ಯಾಚ್ ಮಾಡಿಕೊಂಡ್ರೆ ಎಲ್ಲೂ ರಿಂಕಲ್ಸ್ ಬರಲ್ಲ, ನೀಟಾಗಿರುತ್ತೆ. ಸ್ಲೀವು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.